ದೇವರು ಈ ಜಗತ್ತನ್ನು ಸೃಷ್ಟಿ ಮಾಡುತ್ತಿರುವಾಗ ಮೊದಲನೆಯ ದಿನ ಒಂದು ನಾಯಿಯನ್ನು ಸೃಷ್ಟಿ ಮಾಡಿದನಂತೆ. ನಂತರ ಅದಕ್ಕೆ ಹೇಳಿದ, ನೀನು ಹಗಲು ರಾತ್ರಿ ಯಜಮಾನನ ಮನೆ ಮುಂದೆ ಕುಳಿತು ಮನೆ ಕಾಯಬೇಕು, ರಕ್ಷಣೆ ಒದಗಿಸಬೇಕು. ಈ ಕೆಲಸಕ್ಕೆ ನಿನಗೆ ನಾನು ಇಪ್ಪತ್ತು ವರ್ಷ ನೀಡುತ್ತಿದ್ದೇನೆ ಎಂದ. ನಾಯಿ ಹೇಳಿತು, ನನ್ನ ಕರ್ಮ ಸವೆಸಲು ನಾಯಿಯಾಗಿ ಹುಟ್ಟಿದ್ದೇನೆ. ಆದರೆ ಇಪ್ಪತ್ತು ವರ್ಷಗಳ ಶಿಕ್ಷೆ ಏಕೆ ನನಗೆ? ಹತ್ತು ವರ್ಷ ಸಾಕು ಎಂದಿತು. ದೇವರು ಒಪ್ಪಿದ. ಕೆಲವು ದಿನಗಳ ನಂತರ ದೇವರು ಮಂಗನನ್ನು ಸೃಷ್ಟಿ ಮಾಡಿದ. ಅದಕ್ಕೆ ಹೇಳಿದ, ನೀನು ಜನರನ್ನು ರಂಜಿಸಬೇಕು, ಇದಕ್ಕಾಗಿ ನಿನಗೆ ಇಪ್ಪತ್ತು ವರ್ಷ ಕೊಡುತ್ತೇನೆ ಎಂದ. ಕೋತಿ ಚಿಂತಿಸಿ ಹೇಳಿತು, ಭಗವಂತ, ನನ್ನ ಕೋತಿ ಆಟಕ್ಕೆ ಇಪ್ಪತ್ತು ವರ್ಷ ಬೇಕೇ? ಅದು ಬಹಳ ದೀರ್ಘಾವಧಿ. ಅಷ್ಟು ವರ್ಷಗಳ ಕಾಲ ಹುಚ್ಚು ಹುಚ್ಚಾಗಿ ಕುಣಿದು ಜನರನ್ನು ತೃಪ್ತಿಪಡಿಸಬೇಕೆ? ನೀನು ನಾಯಿಗೆ ಮಾಡಿದಂತೆ ನನಗೂ ಹತ್ತು ವರ್ಷ ಕೊಟ್ಟು ಬಿಡು ಸಾಕು ಎಂದು ಕೇಳಿಕೊಂಡಿತು. ದೇವರು ಮಂಗನ ಬೇಡಿಕೆ ಒಪ್ಪಿದ. ಆ ನಂತರ ದೇವರು ಆಕಳನ್ನು ಸೃಷ್ಟಿ ಮಾಡಿದನಂತೆ. ನೀನೀಗ ಭೂಮಿಯಲ್ಲಿ ಮನುಷ್ಯನ ಸೇವೆ ಮಾಡಬೇಕು. ರೈತನ ಜೊತೆಗಿದ್ದು ಬಿಸಿಲಲ್ಲಿ ಅವನೊಡನೆ ಕಷ್ಟಪಡಬೇಕು. ನೀನು ಕರುಗಳನ್ನು ನೀಡಬೇಕು, ಮನೆಯವರಿಗೆ ಹಾಲು ನೀಡಬೇಕು. ಈ ಕೆಲಸಕ್ಕೆ ನಿನಗೆ ಅರವತ್ತು ವರ್ಷ ಆಯಸ್ಸು ಕೊಡುತ್ತೇನೆ ಎಂದ. ಹಸು ಕರುಣೆ ತುಂಬಿದ ಕಣ್ಣುಗಳಿಂದ ಭಗವಂತನನ್ನು ನೋಡಿ ಹೇಳಿತು, ದೇವರೇ, ಈ ಥರದ ಸೇವೆ ಮಾಡಲು ನನಗೆ ಇಷ್ಟು ದೀರ್ಘ ಆಯಸ್ಸು ಕೊಡುತ್ತೀಯಾ? ನನಗೆ ಬೇಗ ಮುಕ್ತಿ ಕೊಡು ಎಂದು ಕೇಳಿತು. ಇಪ್ಪತ್ತು ವರ್ಷದ ಸೇವೆ ಸಾಕು ಎಂದು ಬೇಡಿಕೊಂಡಿತು. ಈ ಬೇಡಿಕೆಯನ್ನು ದೇವರು ಕರುಣೆಯಿಂದ ಸ್ವೀಕರಿಸಿದ. ನಂತರ ದೇವರು ಮನುಷ್ಯನನ್ನು ಸೃಷ್ಟಿ ಮಾಡಿದ. ನೀನು ನನ್ನ ಸೃಷ್ಟಿಯ ಶಿಖರ, ಆದುದರಿಂದ ಚೆನ್ನಾಗಿ ಊಟ, ಆಟ, ನಿದ್ರೆ, ಮದುವೆ ಮಾಡಿಕೊಂಡು ಸಂತೋಷದಿಂದಿರು. ಅದಕ್ಕೆ ನಾನು ನಿನಗೆ ಇಪ್ಪತ್ತು ವರ್ಷ ಆಯಸ್ಸು ಕೊಡುತ್ತೇನೆ ಎಂದ. ಮನುಷ್ಯ ಗಾಬರಿಯಾದ, ಏನು, ಕೇವಲ ಇಪ್ಪತ್ತು ವರ್ಷಗಳೇ? ಅವು ಯಾವುದಕ್ಕೂ ಸಾಕಾಗುವುದಿಲ್ಲ. ನೀನು ದಯವಿಟ್ಟು ನಾಯಿಯಿಂದ ಉಳಿಸಿಕೊಂಡ ಹತ್ತು ವರ್ಷ, ಮಂಗನಿಂದ ಪಡೆದ ಹತ್ತು ವರ್ಷ ಮತ್ತು ಹಸುವಿನಿಂದ ಪಡೆದ ನಲವತ್ತು ವರ್ಷಗಳನ್ನು ನನಗೆ ಕೊಟ್ಟು ಬಿಡು. ಆಗ ನನಗೆ ಎಂಬತ್ತು ವರ್ಷ ತೃಪ್ತಿಪಡಲು ಸಾಧ್ಯವಾಗುತ್ತದೆ ಎಂದ. ಭಗವಂತ ನಕ್ಕು ಆಗಲಿ ಎಂದ. ಅದಕ್ಕೆ ಮನುಷ್ಯ ಮೊದಲಿನ ಇಪ್ಪತ್ತು ವರ್ಷಗಳನ್ನು ಉಂಡು ತಿಂದು ಆಟವಾಡಿ ಸಂತೋಷದಿಂದ ಕಾಲ ಕಳೆಯುತ್ತಾನೆ. ಮುಂದಿನ ನಲವತ್ತು ವರ್ಷಗಳನ್ನು ದನದ ಹಾಗೆ ಸಂಸಾರಕ್ಕೋಸ್ಕರ ದುಡಿಯುತ್ತಾನೆ. ಮುಂದಿನ ಹತ್ತು ವರ್ಷಗಳನ್ನು ಕೋತಿಯ ಹಾಗೆ ಕುಣಿದಾಡುತ್ತಾ ಮೊಮ್ಮಕ್ಕಳನ್ನು ರಂಜಿಸುತ್ತಾ ಕಾಲ ಕಳೆಯುತ್ತಾನೆ. ನಂತರದ ಹತ್ತು ವರ್ಷಗಳನ್ನು ಮನೆಯ ಮುಂದೆ ಕುಳಿತು ಬರುವ ಹೋಗುವವರನ್ನು ಮಾತನಾಡಿಸುತ್ತಾ ಕಾಲ ಕಳೆಯುತ್ತಾನೆ.